ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮಾನ್ಯತಾ ಮತ್ತು ನವದೀಪ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ರಾಮಾಚಾರಿ ಚಾರುನೇ ಲಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಬ್ಬರು ಕೂಡ ಲಾಕ್ ಆಗ್ತಾರಾ ಅಥವಾ ಅವರಿಬ್ಬರನ್ನೇ ಲಾಕ್ ಮಾಡ್ತಾರಾ? ಈ ಕಡೆ ಝಾನ್ಸಿ ಮತ್ತು ರಾಘು ಸಂಸಾರದ ಕತೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೂಪರ್ವಾಗಿ ರುಕುಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿದ್ದಾರೆ. ಜೊತೆಗೆ ಇತ್ತ ಕಡೆ ರಾಘು ಮತ್ತು ಝಾನ್ಸಿ ಒಂದು ಮದುವೆ ವಿಷಯವಾಗಿ ಮನೆಯಲ್ಲಿ ದೊಡ್ಡ ಮಾತುಕತೆನ ನಡೀತದೆ. ಇತ್ತ ಕಡೆ ಪಲ್ಲವಿ ಅಂತೂ ಇಲ್ಲಿ ರಾಘು ಮತ್ತು ಝಾನ್ಸಿ ಇಬ್ರು ಕೂಡ ನಮಗೆ ಮೋಸ ಮಾಡಿದ್ರು. ರಾಘು ಅಣ್ಣ ಅದ್ಯಾರೋ ಕಮಲಮ್ಮನ ಅಜ್ಜಿ ಮಗ ಅಂತ ಹೇಳಿ ರಾಮಾಚಾರಿ ಕರ್ಕೊಂಡು ಬಂದ, ಅವನ ಮಾತನ್ನ ನಂಬ್ಕೊಂಡು ನೀವು ಅವ್ನು ನನಗೆ ಜಡ್ಜ್ ಮಾಡಲಿಕ್ಕೆ ಅವಕಾಶ ಕೊಟ್ಟರು, ಅವ್ನು ನಿಮ್ಮ ಎಲ್ಲರ ಮೈಂಡ್ ಸೆಟ್ಟನ್ನು ಬದಲಾಯಿಸಿ ಅವ್ರು ಆ ಝಾನ್ಸಿಗೆ ಓಟ್ ಬೀಳುವ ಹಾಗೆ ಮಾಡಿದ್ರು, ಇದು ಎಷ್ಟು ಸರಿ ಅಂತ ಕೇಳ್ತಿದ್ದಾರೆ. ಈ ವಿಷಯ ಗೊತ್ತಾಗಿದೆ ಮನೆಯವ್ರಿಗೆಲ್ಲರೂ ಕೂಡ ಪಲ್ಲವಿ ಪರ ಬ್ಯಾಟಿಂಗ್ ಮಾಡ್ತಾರೆ. ಈ ಒಂದು ಎಲೆಕ್ಷನ್ ಅಲ್ಲಿ ಬಂದಿರತಕ್ಕಂಥ ಒಂದು ಗೆಲುವನ್ನ ಯಾವುದೇ ಕಾರಣಕ್ಕೂ ಗೆಲುವು ಅಂತ ಘೋಷಣೆ ಮಾಡಬಾರ್ದು ಅಂತ ಹೇಳಿ ಮಂಜುಳಮ್ಮ ಅಹವಾಲನ್ನ ಇಡ್ತಿದ್ದಾರೆ. ಇದರ ನಡುವೆ ಅಜ್ಜಿ ಕೂಡ ಅಲ್ಲಿಗೆ ಬರ್ತಾರೆ. ಅಜ್ಜಿ ಬರ್ತದಾಗೆ ಹೌದು ಮನೆಯ ಹಿರೇಕರು ಆದಂಥ ಅಜ್ಜಿ ಬಂದಿದ್ದಾಯಿತು, ನಮ್ಮಮ್ಮನೇ ಎಲ್ಲ ಡೆಸಿಷನ್ ತಗೋತಾರೆ, ಅಂಪೈರ್ ಏನು ಡೆಸಿಷನ್ ತಗೋತಾರೆ ಅದೇ ಫೈನಲ್ ಅಂತ ಹೇಳ್ಬಿಡ್ತಾರೆ ಗಣಪತಿ ಅವರು. ಅಷ್ಟರಲ್ಲಿ ರಾಘು ಮತ್ತು ಝಾನ್ಸಿ ಇಬ್ರು ಕೂಡ ಬರ್ತಾರೆ. ನೀನು ಮಾಡಿದ್ದು ಸರಿ ಅಂತ ನಿನಗೆ ಅನ್ನಿಸ್ತದ್ಯಾ ರಾಘು? ನೀನೇ ಹೆಂಡತಿ ಪರವಾಗಿ ನಿಂತ್ಕೊಂಡು ಈ ರೀತಿ ಸುಳ್ಳು ಹೇಳಿ ರಾಮಾಚಾರ್ಯನ ಕರ್ಕೊಂಡು ಬಂದು ಗೆಲ್ಸ್ಬಿಟ್ಟಿಯಲ್ಲ ಅಂತ ಹೇಳಿ ದೊಡ್ಡ ಮಾವ ಕೇಳಿದಾಗ ಇಲ್ಲಿ ರಾಘುಗೆ ಏನು ಹೇಳಬೇಕು ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗೋದೇ ಇಲ್ಲ. ತದನಂತರ ಸಿಗ್ಬಿದ್ವಲ್ಲ ಅಂತ ಝಾನ್ಸಿ ಮತ್ತೆ ರಾಘು ಅನ್ಕೋತಾರೆ. ಅದರ ಜೊತೆಗೆ ಇಲ್ಲಿ ಇದನ್ನ ಗೆಲುವು ಅಂತಾನೆ ಘೋಷಣೆ ಮಾಡಬಾರ್ದು ಅಂತ ಮಂಜುಳಮ್ಮ ಅಜ್ಜಿಗೆ ಹೇಳಿದಾಗ ಇಲ್ಲಿ ಅಜ್ಜಿ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ಇಲ್ಲಿ ಝಾನ್ಸಿ ಗೆದ್ದದಾಳೆ, ಹೇಗೆ ಗೆದ್ದದಾಳೆ, ಏನು ಮಾಡಿದ್ಲು ಅನ್ನೋದು ಮುಖ್ಯ ಅಲ್ಲ, ಅವಳು ಗೆದ್ಲ ಅನ್ನೋದಷ್ಟೇ ಮುಖ್ಯ. ಏನಾದರೂ ಅವಳು ಗೆಲ್ಲದೆ ಇದ್ದು ಅನಿತಾ ಗೆದ್ದಿದ್ರೆ ನೀವು ಅವಳನ್ನ ಮನೇಲಿ ಇರ್ಸ್ಕೋತಾ ಇದ್ರ? ಖಂಡಿತ ಇಲ್ಲ ಅಲ್ವಾ? ಅಂದಮೇಲೆ ಈಗ ಯಾಕೆ ಝಾನ್ಸಿನ ನೀವು ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳೋದು ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಝಾನ್ಸಿ ನಿಜವಾಗ್ಲೂ ಕೂಡ ಅವಳ ಗಂಡನ್ನ ಪಡ್ಕೋಬೇಕು ಅಂತ ನೀವು ಕೊಟ್ಟಂತ ಎಲ್ಲ ಟಾಸ್ಕನ್ನು ಕೂಡ ಫೇಸ್ ಮಾಡಿದಾಳೆ, ಗೆದ್ದಿದ್ದಾಳೆ ಕೂಡ. ಅಂದಮೇಲೆ ಅವಳಿಗೆ ಪೂರ್ತಿ ಅಧಿಕಾರ ಇದೆ. ನಿಜವಾಗ್ಲೂ ಅವರಿಬ್ರು ಸಂಸಾರನ ಯಾವಾಗ ಶುರು ಮಾಡಿಸೋದು ಅಂತ ನಾವು ಯೋಚನೆ ಮಾಡಬೇಕು. ಈ ರೀತಿ ಸಂಸಾರ ಶುರು ಮಾಡಿಸೋದ್ರಲ್ಲಿ ತಡವನ್ನ ಮಾಡಬಾರ್ದು ಅಂತ ಅಜ್ಜಿ ಹೇಳ್ತಾರೆ. ಇದರಿಂದಾಗಿ ಇಲ್ಲಿ ಝಾನ್ಸಿಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅಜ್ಜಿ ತುಂಬ thanks ಅಜ್ಜಿ ಅಂತ ಹೇಳಿ ಅಜ್ಜಿ ಆಶೀರ್ವಾದ ತಗೊಂಡು ರಾಘು ಜೊತೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಬಟ್ ಇಲ್ಲಿ ಪಲ್ಲವಿ ಏನಜ್ಜಿ ಮಾತಾಡ್ತಿದ್ರ, ಹಾಗಿದ್ರೆ ನನ್ನ ಸಂಸಾರದ ಕತೆ ಏನಾಗಬೇಕು, ನಾವಲ್ಲಿ ಮಾತು ಕೊಟ್ಟಿಲ್ವಾ? ಈ ಕಡೆ ಅನಿತಾ ಅಣ್ಣನ ಮದುವೆ ಆಗಿಲ್ಲ ಅಂದ್ರೆ ನನ್ನ ಕತೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ರ ಅಂದಾಗ ನಿನ್ನ ಕತೆನ ನೀನೇ ಸರಿಪಡಿಸ್ಕೋಬೇಕು, ನೀನು ಪ್ರೀತಿಸಿ ಅಲ್ವಾ ಹುಡುಗನ ಮದುವೆ ಆಗಿದ್ದು ಮಿಥುನ್ನ, ಅಂದಮೇಲೆ ನಿನ್ನ ಸಂಸಾರನ ನೀನು ಸರಿಪಡಿಸ್ಕೋಬೇಕು ಅಂತ ಹೇಳಿದಾಗ ಇವಳು ಮೋಸದಿಂದ ಮದುವೆ ಆಗಿರೋದಲ್ವಾ ಅಂತ ಮಂಜುಳಮ್ಮ ಅನಿತಾ ಸಾರಿ ಪಲ್ಲವಿ ಹೇಳಿದಕ್ಕೆ ಅವಳು ಮೋಸದಿಂದ ಮದುವೆ ಆದ್ಲು, ಹೇಗೆ ಮದುವೆ ಆದ್ಲು, ಸುಳ್ಳಿನ ಮದುವೆನೋ ನಿಜವಾದ ಮದುವೆನೋ, ಆದರೆ ಶಾಸ್ತ್ರೋಕ್ತವಾಗಿ ಮದುವೆ ಆಗಿದ್ದಾರೆ. ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಝಾನ್ಸಿ ಅವನೇ ನನ್ನ ಗಂಡ ಅಂತ ಒಪ್ಪಿ ಮನೆಗೆ ಬಂದಿದ್ದಾಳೆ. ಒಪ್ಪಿ ಬರೋದ್ರ ಜೊತೆಗೆ ನೀವು ಕೊಟ್ಟಂತ ಎಲ್ಲ ಟಾಸ್ಕನ್ನು ಕೂಡ ಎದುರಿಸಿದಾಳೆ ಧೈರ್ಯವಾಗಿ. ಜೊತೆಗೆ ಎಷ್ಟು ಕಷ್ಟ ಆದರೂ ಅದನ್ನ ಫೇಸ್ ಮಾಡಿ ನೀವೇನೇ ಕಷ್ಟ ಕೊಟ್ಟರು ಅದನ್ನ ಸಹಿಸ್ಕೊಂಡಿದ್ದಾಳೆ. ಅದಕ್ಕೆಲ್ಲ ಕಾರಣ ಅವಳ ಸಂಸಾರವನ್ನ ರಾಘುನ ಉಳಿಸ್ಕೋಬೇಕು ಅನ್ನೋದು. ರಾಘು ಕೂಡ ಅವಳನ್ನ ಇಷ್ಟಪಡ್ತಿದ್ದಾನೆ ಅಂದಮೇಲೆ ಇನ್ನೇನು ಬೇಕಾಗಿದೆ? ಅವ್ರ ಮನೆ, ಅವರು ಮದುವೆ ಊರ್ಜಿತ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ನಾನು ಪುರೋಹಿತರ ಹತ್ರ ಮಾತಾಡಿದ್ದೇನೆ ಆಲ್ರೆಡಿ. ನಾಳೆನೇ ಒಳ್ಳೆ ಮುಹೂರ್ತ ಇದೆ, ಅವರ ಸಂಸಾರನ ಶುರು ಮಾಡಿಸ್ಬೇಕು ಶಾಸ್ತ್ರೋಕ್ತವಾಗಿ ಅಂತ ಹೇಳಿ ಅಜ್ಜಿ ಹೇಳ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಅಮ್ಮ ಹೇಳೋದು ಕರೆಕ್ಟ್ ಆಗೇ ಇದೆ. ಖಂಡಿತವಾಗ್ಲೂ ಝಾನ್ಸಿ ಅಂತ ಶ್ರೀಮಂತ ಹುಡುಗಿ, ಅಂತ ಶ್ರೀಮಂತ ಹುಡುಗಿ ಆದ್ರೂ ನಾವು ಕೊಟ್ಟ ಟಾಸ್ಕನ್ನ ಎಲ್ಲವನ್ನ ಕೂಡ ರಾಘುಗೋಸ್ಕರ ಮಾಡಿದಾಳೆ ಅನ್ನೋದು ನಿಜ ಅಂತ ಹೇಳಿ ಹೇಳಿದಾಗ ಪಲ್ಲವಿ ಹಾಗೆ ದುರ್ಗುಟ್ಕೊಂಡು ಗುರಾಯಿಸ್ತಿದ್ದಾಳೆ ಮಾವನ್ನ. ತದನಂತರ ಇತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಪ್ರೀತಿಯಿಂದ ಮಾತನಾಡ್ತಿರ್ತಾರೆ. ಇಲ್ಲಿ ರಾಮಾಚಾರಿ ಅಂತೂ ತನ್ನ ಮಗುವನ್ನ ಪ್ರೀತಿಯಿಂದ ಮಾತಾಡ್ಸೋಕೆ ಹೋಗ್ತಿರ್ತಾರೆ. ಏನಿದು, ನನ್ನ ಮಗು ಮಾತಾಡ್ತಾನೆ ಇಲ್ವಲ್ಲ? ಹೋ, ಇಂಗ್ಲಿಷ್ ಬೇಡವಾ ಬೇಬಿ ನಿನಗೆ, ಕನ್ನಡನೇ ಬೇಗ? ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ ಭುವನೇಶ್ವರಿ ಅಂತ ಹೇಳಿ ರಾಮಾಚಾರಿ ತನ್ನ ಮಗುವಿನ ಜೊತೆ ಮಾತಾಡ್ತಾ ಇರ್ತಾರೆ. ಅತ್ತ ಕಡೆ ನವದೀಪ ತಮ್ಮ ಒಂದು ಲ್ಯಾಪ್ಟಾಪ್ ಅಲ್ಲಿ ಹೇಗೆ ರೇಸ್ ಆಯ್ತು ಅದು ಅಂತ ಹೇಳಿ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಗೊತ್ತಾಗ್ತಾನೆ ಇಲ್ಲ. ಅಷ್ಟರಲ್ಲಿ PA ಚಾರು ಬಂದಿದ್ರಲ್ವಾ, ಅವರೇನಾದ್ರೂ ಅದನ್ನ ಡಿಲೀಟ್ ಮಾಡಿರ್ಬೋದಾ? ಬೇರೆ ಯಾರು ಕೂಡ ಖಂಡಿತ ಇದ್ರೆ ರೂಮ್ಗೆ ಬರೋಕ್ ಸಾಧ್ಯ ಇಲ್ಲ. ಕೆಲಸದವ್ರು ಬಂದ್ರು ಬಂದು ಲ್ಯಾಪ್ಟಾಪ್ ತಗೊಂಡು ನೀವೇ ಹೊರಗಡೆ ಹೋಗ್ಬಿಡ್ತೀರಾ ಅಲ್ವಾ? ಅಂದಮೇಲೆ ಯಾರು ಡಿಲೀಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಚಾರು ಅವರೇ ಮಾಡಿರ್ಬೋದು ಅಂತ ಹೇಳಿದ. ಇಲ್ಲಿ ನವದೀಪ್ ಕೂಡ ರಾಮಾಚಾರಿ ಮತ್ತೆ ಚಾರುಗೆ ಕಾಲ್ ಮಾಡ್ತಾರೆ. ಈ ಕಡೆ ಚಾರು ಕಾಲ್ ರಿಸೀವ್ ಮಾಡ್ತಿದ್ದಾಗನೆ, ಆ ಚಾರು, ನೀನೇನಾದ್ರೂ ನನ್ನ ಲ್ಯಾಪ್ಟಾಪನ್ನು ಓಪನ್ ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅಂಕಲ್, ನಾನು ಯಾಕೆ ಓಪನ್ ಮಾಡಲಿ ನಿಮ್ದನ್ನ ಅಂದಾಗ, ಅವತ್ತು ನನ್ನ ರೂಮಿಗೆ ಬಂದಿದ್ಯಲ್ವಾ ನೀನು ಅಂತ ಕೇಳಿದಾಗ, ಹೌದು ಅಂಕಲ್, ಅದು ಅವತ್ತು ಕಣ್ಣ ಮುಚ್ಚಾಲೆ ಆಡ್ತಿದ್ವಲ್ವಾ, ಅವತ್ತು ಬಂದಿದ್ದು ಅಂತ ಹೇಳಿದಾಗ, ಹಾ ಅವತ್ತೇ ಬಂದಿದ್ದಲ್ವಾ, ಅದೇ ಕಾರಣಕ್ಕೋಸ್ಕರ ಕೇಳ್ತಿದ್ದೀನಿ, ನೀನೇನಾದರೂ ನನ್ನ ಲ್ಯಾಪ್ಟಾಪನ್ನು ಓಪನ್ ಮಾಡಿದ್ಯಾ? ಯಾರೋ ಓಪನ್ ಮಾಡಿ ನನ್ನ ಡಾಕ್ಯುಮೆಂಟನ್ನು ಡಿಲೀಟ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂದಾಗ, ಅಯ್ಯೋ ಅಂಕಲ್, ನಾನು ಬಂದೆ ತುಂಬ ದಿನ ಆಯಿತು, ನಾನು ಬಂದಮೇಲೆ ಬೇರೆ ಯಾರಾದರೂ ಮಾಡಿರಬಹುದಲ್ವಾ, ಖಂಡಿತ ನಾನು ಯಾಕೆ ಮಾಡಲಿ ಅದನ್ನು? ನಿಜವಾಗ್ಲೂ ನಾನು ಈ ಟೈಮಲ್ಲಿ ಆ ರೀತಿ ಎಲ್ಲ ಲ್ಯಾಪ್ಟಾಪ್ ಮೊಬೈಲ್ ಫೋನ್ಸನ್ನು ಯೂಸ್ ಮಾಡೋದಿಲ್ಲ. ಮೊಬೈಲ್ ಫೋನ್ ಯೂಸ್ ಮಾಡೋದೇ ತುಂಬ ರೇರು. ಡಾಕ್ಟರ್ ಹೇಳಿದ್ದಾರೆ ರೇಡಿಯೇಷನ್ ಕನೆಕ್ಟ್ ಆಗುತ್ತೆ, ಏನೇನು ಕೂಡ ಮಾಡಬೇಡಿ ಅಂತ. ನನಗೆ ಯಾಕೋ ಅನ್ನಿಸ್ತದೆ ನಿಮ್ಮ ಮಗನೇ ಇದನ್ನು ಮಾಡಿರ್ಬೋದು ಅಂತ. ಬೇರೆ ಯಾರಿಗೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ನಿಮ್ಮ ಮಗ 24 ಅವರ್ಸ್ ಕುಡಿತಾನೆ ಇರ್ತಾರೆ. ಆ ಕುಡಿದ ಮತ್ತಲ್ಲಿ ನಿಮ್ಮ ಲ್ಯಾಪ್ಟಾಪನ್ನು ತೊಗೊಂಡಿದ್ರು ಇರಬಹುದು ಅಂತ ನನಗನ್ನಿಸ್ತದೆ. ಯಾಕಂದರೆ ನನ್ನ ಪರ್ಮಿಷನ್ ಇಲ್ಲದೇನೆ ಅವರು ನನ್ನ ಟಚ್ ಮಾಡೋಕೆ ಬಂದವರು, ಅಂಥದ್ರಲ್ಲಿ ಅಪ್ಪನ ಲ್ಯಾಪ್ಟಾಪ್ ಮುಟ್ಟೋದಿಲ್ವಾ ಅಂತ ಹೇಳಿ ನವದೀಪ್ ತಲೆಗೆ ಹುಳ ಬಿಟ್ಬಿಡ್ತಾಳೆ ಚಾರು. ತದನಂತರ ನವದೀಪ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿ ಅಂತೂ ಸೂಪರ್ ಮೇಡಮ್, ನೀವು ನವದೀಪ್ ನಿಮ್ಮನ್ನ ಪ್ರಶ್ನೆ ಮಾಡೋಕೆ ಬಂದರೆ ನೀವು ಅವನ ತಲೆಗೆ ಹುಳ ಬಿಟ್ಬಿಟ್ರಲ್ಲ ಅಂತ ಹೇಳಿ ಚಾರುನ ಹೊಗಳುತ್ತಿದ್ದಾರೆ. ಇತ್ತ ಕಡೆ ರಾಘು ಹತ್ರಕ್ಕೆ ಝಾನ್ಸಿ ಬರ್ತಿರ್ಬೇಕಿದ್ರೆ ಸಂಗೀತ ತಡಿತಾಳೆ. ಎಲ್ಗೂ ಹೋಗ್ತಿದ್ರ? ಅದಕ್ಕೆ ನೀವಂತೂ ಸೂಪರ್ ಬಿಡಿ, ಕೊನೆಗೂ ಅಜ್ಜಿನೇ ನಿಮ್ಮನ್ನ ಒಪ್ಕೊಳ್ಳೋ ಹಾಗೆ ಮಾಡಿಬಿಟ್ರಲ್ಲ ಅಂತ ಹೇಳ್ತಿದ್ರೆ, ಹೌದು ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂದಾಗ, ನಾನು ಅಣ್ಣನ ಜೊತೆ ಹೋಗಿ ಮಾತಾಡಿ ಬರ್ತೀನಿ ಅಂದಾಗ, ಎಲ್ಗೆ ಹೋಗ್ತಿದ್ಯಾ, ಇರು ಸಂಗೀತ, ನಾನೇ ಹೋಗಿ ಮಾತಾಡಬೇಕು ಪ್ಲೀಸ್, ತುಂಬ ದಿನಗಳ ನಂತರ ಈ ರೀತಿ ಆಗ್ತದೆ, ನಿಜವಾಗ್ಲೂ ನನ್ನನ್ನು ಅರ್ಥ ಮಾಡ್ಕೊ ಅಂತ ಹೇಳಿ ಝಾನ್ಸಿ ಸಂಗೀತನ ಪೂಸಿ ಹೊಡೆದು ಕಳಿಸಿ ನಂತರ ಇಲ್ಲಿ ರಾಘು ಹತ್ರಕ್ಕೆ ಬರ್ತಾಳೆ. ರಾಘು ಹತ್ರಕ್ಕೆ ಬಂದಿದೆ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸಿದಾಳೆ. ಕೊನೆಗೂ ನಮ್ಮಿಬ್ರು ಒಂದಾಗೋ ದಿನ ಬಂದೇ ಬಿಡ್ತು, ಮನೆಯವರೇ ಶಾಸ್ತ್ರೋಕ್ತವಾಗಿ ಒಂದು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ರಾಘು ರಾಮಾಚಾರಿ ಜೊತೆ ಮಾತನಾಡಿ ಈ ಕಡೆ ಝಾನ್ಸಿ ಜೊತೆ, ಅಯ್ಯೋ ಮೇಡಮ್ ದಯವಿಟ್ಟು ಸುಮ್ಮನೆ, ಅದಕ್ಕಿನ್ನೂ ಸಮಯ ಇದೆ, ಯಾಕೆ ರೀತಿ ಆಡ್ತಿದ್ರ ಅಂದಾಗ, ಅಯ್ಯೋ ರಾಘು ಅದರಲ್ಲಿ ಏನಿದೆ, ಕದ್ದು ತಿನ್ನೋ ಹಣ್ಣಲ್ಲೇ ಎಲ್ಲ ರುಚಿ ಇರೋದು ಅಂತೆಲ್ಲ ಮಾತಾಡ್ತಿದ್ರೆ, ಅಯ್ಯೋ ಸುಮ್ಮನಿರಿ ಮೇಡಮ್, ಅಜ್ಜಿ ಗಿಜ್ಜಿ ನೋಡಿದ್ರೆ ಏನು ಮಾಡೋದು ಅಂದಾಗ ಅವರೇ ತಾನೇ ನಮ್ಮ ಶಾಸ್ತ್ರವನ್ನೆಲ್ಲ ಮಾಡಿಸ್ತಿರೋದು ಅಂತ ಝಾನ್ಸಿ ಹೇಳ್ತಾಳೆ. ತಾಳ್ಮೆ ಅನ್ನೋದು ಇರಬೇಕಾಗತ್ತೆ ಅಂತ ಹೇಳಿ ರಾಘು ಹೇಳಿದಾಗ, ತಾಳಿದವನು ಬಾಳಿಯಾನು ಅಂತಾನೆ ತಾನೇ ಇಷ್ಟು ದಿನ ನಾನು ತಾಳ್ಮೆಯಿಂದ ಇದ್ದದ್ದು ಅಂತ ಹೇಳಿ ಝಾನ್ಸಿ ಕೂಡ ಮಾತನಾಡ್ತಾಳೆ. ಆತ ಕಡೆ ಪಲ್ಲವಿಗೆ ಯೋಚನೆ ಆಗ್ಬಿಟ್ಟಿದೆ, ಮನೆಯವ್ರು ಎಲ್ಲರೂ ಕೂಡ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮಿಥುನ್ ಕಾಲ್ ಮಾಡಿದೆ ನಾನು, ಅಮ್ಮ ನಾಳೆ ಮನೆಗೆ ಬರ್ತಿದ್ವಿ ಅಂತಾರೆ. ಈ ಕಡೆ ಮುಗೀತು ನನ್ನ ಜೀವನ ಅಂತ ಪಲ್ಲವಿ ಅನ್ಕೋತಿದ್ರೆ, ಯಾಕೆ ಆಗ ಅನ್ಕೋತೀಯ, ನನಗೆ ಯಾಕೋ ಅವ್ರು ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾರೆ ಅಂತಾನೆ ಅನ್ನಿಸ್ತದೆ ಅಂತ ದೊಡ್ಡ ಮಾವ ಹೇಳ್ತಿದ್ದಾರೆ. ಇಲ್ಲ ಮತ್ತಿನ್ನೇನು ಇದೆ ಅಂತಾನೆ ಇಲ್ಲಿ ಪಲ್ಲವಿ ಅನ್ಕೋತಿದ್ದಾರೆ. ಕೊನೆಗೂ ಮರುದಿನ ಬಂದೇ ಬಿಡ್ತು. ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ರಾಘು ಆಶೀರ್ವಾದವನ್ನ ತಗೋತಿದ್ದಾಳೆ ಝಾನ್ಸಿ, ನನಗೆ ರಾಘು ಆಶೀರ್ವಾದನೇ ಮುಖ್ಯ ಅಂತ ಹೇಳಿ. ಅತ್ತ ಕಡೆ ರಾಮಾಚಾರಿ ಮತ್ತೆ ಚಾರುಗೆ ಅಮ್ಮನಿಂದ ಕಾಲ್ ಬರ್ತದೆ. Because ಮಾನ್ಯತಾ ಮನೆಗೆ ನವದೀಪ್ ಹೋಗಿದ್ದಾರೆ. ನವದೀಪ್ ಹೋಗಿದೆ, ಮದುವೆ ವಿಷಯನ ಯಾಕೆ ತಡ ಮಾಡ್ತಿದ್ದೀವಿ ನಾವು, ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ, ಚಾರುನ ಕರೆಸಿ ಅಂತ ಹೇಳಿ ನವದೀಪ್ ಹೇಳಿದಾಗ ಮಾನ್ಯತಾ ಕೂಡ ಚಾರುಗೆ ಕಾಲ್ ಮಾಡಿ ಆದಷ್ಟು ಬೇಗ ನೀನು ನಮ್ಮ ಮನೆಗೆ ಬರಬೇಕು ಅಂತಿದ್ದಾರೆ. ಕೊನೆಗೂ ಇಲ್ಲಿ ಮತ್ತೊಮ್ಮೆ ಮದುವೆ ಸಮಯ ಬಂದೇ ಬಿಟ್ಟಿದೆ. ಇತ್ತ ಕಡೆ ಚಾರು ಮದುವೆಗೆ ಎಲ್ಲ ರೀತಿ ತಯಾರಿ ಆಗ್ತದೆ. ಇದರ ಜೊತೆಗೆ ರಾಮಾಚಾರಿ ಚಾರು ಇಬ್ರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾಗೆ ಕೆಡ್ಡ ತೂಡೋಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ವೇಟ್ ಮಾಡುತ್ತಾನೆ ಮರಿ.